ಹಬ್ಬಕ್ಕೆ ಅಂತ ತಂದಂಥ ವಿಳ್ಯದೆಲೆ ಮಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಒಣಗಿಸಿ ಬಿಸಾಕಬೇಡಿ. ವಿಳ್ಯದೆಲೆನ ಕುದಿಯೋ ಅಂತ ನೀರಿಗೆ ಹಾಕ್ಬಿಡಿ. ಅರೆ ವಾವ್, ಜಾದು ಅನ್ನೋ ಥರ ಹಣದ ಭಾರಿ ಉಳಿತಾಯ ಆಗುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಪೈನಾಪಲ್ ಹಣ್ಣನ್ನು ತಂದಿರ್ತೀವಿ, ಅದನ್ನು ಕಟ್ ಮಾಡಬೇಕಾದ್ರೆ ಅದ್ರ ಸಿಪ್ಪೆನ ತೆಗಿಯೋಕ್ಕೋದ್ರೆ ಒಳಗಡೆ ಇರೋಂಥ ಹಣ್ಣಿನ ಭಾಗ ಎಲ್ಲ ಬರುತ್ತೆ. ಆದರೆ ಈ ವಿಧಾನದಲ್ಲಿ ಪೈನಾಪಲ್ ಹಣ್ಣನ್ನು ಕಟ್ ಮಾಡಿ ನೋಡಿ. ಈ ಅನಾನಸ್ ಹಣ್ಣನ್ನು ಕಟ್ ಮಾಡೋದು ಅಂತಂದರೆ ಕೆಲವರಿಗೆ ತಲೆನೋವು, ಕಿರಿಕಿರಿ. ಯಾಕೆಂದರೆ ಇದ್ರ ಸಿಪ್ಪೆನ ತೆಗೆಯೋದು ಅಷ್ಟು ಕಷ್ಟ ಅಂತೇಳಿ ಅನಿಸುತ್ತೆ. ಆದರೆ ಅತ್ಯಂತ ಸುಲಭವಾಗಿ ಈ ಹಣ್ಣಿನ ಸಿಪ್ಪೆಯನ್ನು ತೆಗಿಬೋದು. ಎಲ್ಲದಕ್ಕೂ ಮೊದಲು ಹಣ್ಣನ್ನು ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ಯಾವತ್ತೂ ಅಷ್ಟೇ, ಯಾವುದೇ ಹಣ್ಣನ್ನು ಕಟ್ ಮಾಡೋದಕ್ಕಿಂತ ಮೊದಲು, ಹಣ್ಣು ಅಥವಾ ತರಕಾರಿನ ಕಟ್ ಮಾಡೋದಕ್ಕಿಂತ ಮೊದಲು ಅದನ್ನು ಕ್ಲೀನಾಗಿ ತೊಳೆದು ನಂತರ ಕಟ್ ಮಾಡಬೇಕು. ಯಾಕೆ ಅಂತ ಅಂದರೆ ಹಣ್ಣನ್ನು ಅಥವಾ ತರಕಾರಿನ ಕಟ್ ಮಾಡಿದ್ಮೇಲೆ ತೊಳೆಯೋದ್ರಿಂದ ಅದರಲ್ಲಿರುವಂಥ ವಿಟಮಿನ್ಸ್, ಮಿನರಲ್ಸ್ ಎಲ್ಲ ಕೂಡ ಹಾಳಾಗುತ್ತೆ. ನೋಡಿ, ನಾನೀಗ ಹಣ್ಣನ್ನು ತೊಳೆದು ಮೇಲಿರೋಂಥ ಈ ಸಿಪ್ಪೆ ಮುಳ್ಳು ಮುಳ್ಳು ಥರ ಎಲ್ಲ ಇರುತ್ತಲ್ವ, ಅದನ್ನು ತೆಗ್ದಿದ್ದೀನಿ. ಮೇಲ್ಭಾಗನ ತೆಗೆದ ನಂತರ ಇವಾಗ ನೋಡಿ, ಹಣ್ಣಿನ ಮೇಲೆ ಈ ರೀತಿ ಲೈನ್ ಇರುತ್ತಲ್ಲ, ಅದೇ ನಮಗೆ ಇಂಡಿಕೇಟರ್ ಅಂತ ಹೇಳ್ಬೋದು. ಅಂದರೆ ಯಾವ ಥರ ನಾವು ಹಣ್ಣನ್ನು ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತೇಳಿ ಆ ಲೈನ್ ಮೂಲಕ ನೋಡ್ಕೊಂಡು ನಾವು ಈಸಿಯಾಗಿ ಕಟ್ ಮಾಡ್ಕೋಬೋದು. ನೋಡಿ, ಮಧ್ಯಭಾಗಕ್ಕೆ ಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಲೈನು ನೋಡಿ, ಈ ರೀತಿ ಇದೆಯಲ್ವಾ, ಈ ಥರ ಒಂದೊಂದೇ ಲೈನು ಸ್ಲ್ಯಾಂಟಿಂಗ್ ಲೈನ್ ಥರ ಒಂದು ಕಡೆಯಿಂದ ಈ ರೀತಿ ಒಂದು ಮೂರು ನಾಲ್ಕು ಕಡೆ ಈ ಥರ ಆಪೋಸಿಟ್ಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ಕಡೆ ಒಂದು ಸತಿ, ಈ ಕಡೆ ಒಂದು ಸತಿ ಈಸಿಯಾಗಿ ಈ ವಿಧಾನದಲ್ಲಿ ಪೈನಾಪಲ್ ಹಣ್ಣನ್ನು ಕಟ್ ಮಾಡ್ಕೊಳ್ಬೋದು. ನಾನಿವಾಗ ಎರಡು ಕಡೆ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ತೆಗೆದು ತೋರಿಸ್ತೀನಿ ನೋಡಿ. ಸಿಪ್ಪೆನ ತೆಗಿತೀವಿ ಅಂದರೆ ನಾನು ಆಗಲೇ ವಿಡಿಯೋ ಪ್ರಾರಂಭದಲ್ಲಿ ತೋರಿಸ್ದೆ, ಸಿಪ್ಪೆ ಜೊತೆಗೆ ಹಣ್ಣಿನ ಭಾಗ ಕೂಡ ಬಂದ್ಬಿಡುತ್ತೆ. ಅದ್ರ ಬದಲಿಗೆ ಈ ವಿಧಾನದಲ್ಲಿ ಕಟ್ ಮಾಡಿಕೊಂಡ್ರೆ ಹಣ್ಣಿನ ಭಾಗ ಕೂಡ ಹಾಳಾಗಲ್ಲ. ನೋಡಿ, ಈ ರೀತಿ ಈಸಿಯಾಗಿ ನೋಡಿ ಒಂದೊಂದೇ ಭಾಗನ ತಗೊಂಡು ಆರಾಮಾಗಿ ಹಣ್ಣನ್ನು ತಿನ್ಬೋದು. ಎಷ್ಟು ಚೆನ್ನಾಗಿ ಪ್ರತಿಯೊಂದು ಭಾಗ ಕೂಡ ನೋಡಿ ಈ ರೀತಿ ನಮಗೆ ದೊಡ್ಡದು ಅಂತ ಅನಿಸ್ತು ಅಂತಂದರೆ ಈ ರೀತಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕಟ್ ಮಾಡ್ಕೊಳ್ಬೋದು. ಮೇಲಿಂದ ಹಾಗೆ ಆರಾಮಾಗಿ ಕಚ್ಚಿ ತಿನ್ಬೋದು. ಕೆಳಗಡೆ ಸಿಪ್ಪೆ ಭಾಗನ ಆರಾಮಾಗಿ ಬಿಡ್ಬೋದು. ಹಣ್ಣು ಕೂಡ ವೇಸ್ಟ್ ಆಗೋದಿಲ್ಲ. ಖಂಡಿತ ಈ ಒಂದು ಪೈನಾಪಲ್ ಹಣ್ಣನ್ನು ಅಥವಾ ಅನಾನಸ್ ಹಣ್ಣನ್ನು ಕಟ್ ಮಾಡೋ ಅಂಥ ಟ್ರಿಕ್ಕನ್ನು ಟ್ರೈ ಮಾಡಿ ನೋಡಿ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಮುಂದಿನ ಟಿಪ್ಪಲ್ಲಿ ನೋಡಿ, ನಾನಿಲ್ಲಿ ಒಣಶುಂಠಿಯನ್ನು ತಗೊಂಡಿದ್ದೀನಿ. ಒಂದು ಇಡಿ ಆಗೋಷ್ಟು ಒಣಶುಂಠಿಯನ್ನು ತಗೋಬೇಕಾಗತ್ತೆ. ಅದನ್ನು ಕುಟ್ಕೊಂಡಿದ್ದೀನಿ. ಕುಟ್ಕೊಂಡು ಈಗ ಒಂದು ಚಿಕ್ಕ ಬಾಣಲೆಯನ್ನು ತಗೊಂಡಿದ್ದೀನಿ. ಇಲ್ಲಾಂದರೆ ಒಂದು ಚಿಕ್ಕ ಪಾತ್ರೆ ತಗೊಂಡ್ರೂ ಆಗುತ್ತೆ. ಇವಾಗ ಒಂದು ಹಿಡಿ ಆಗೋಷ್ಟು ಲವಂಗನ ಹಾಕ್ಕೊಂಡಿದ್ದೀನಿ. ಕುಟ್ಟಿಕೊಂಡಿರುವಂಥ ಒಣಶುಂಠಿಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಲವಂಗ, ಒಣಶುಂಠಿ, ಒಂದು ಸ್ಪೂನ್ ಆಗೋಷ್ಟು ಕರಿಮೆಣಸು, ಇಷ್ಟನ್ನು ಹಾಕಿ ಇದನ್ನು ಸ್ಟವ್ ಮೇಲೆ ಸ್ಟವನ್ನು ಹಚ್ಚಿಟ್ಕೋಬೇಕಾಗತ್ತೆ. ಇದನ್ನು ಹುರ್ಕೊಳ್ತಾ ಬರಬೇಕಾಗತ್ತೆ. ಒಂದು ಐದು ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಇದನ್ನು ಇಟ್ಕೊಂಡು ಬಿಸಿ ಮಾಡ್ಕೋಬೇಕಾಗತ್ತೆ. ಬಿಸಿ ಮಾಡ್ಕೊಂಡು ನೋಡಿ, ಇದು ಈ ಥರ ಕ್ರಿಸ್ಪಿ ಆಗುತ್ತೆ, ಮುರ ಮುರ ಅನ್ನೋದಕ್ಕೆ ಶುರು ಆಗುತ್ತೆ. ಆವಾಗ ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಈ ಪುಡಿಯನ್ನು ಒಂದು ಬಾಕ್ಸ್ಗೆ ಹಾಕಿ ನಾವು ಮುಚ್ಚಳವನ್ನು ಮುಚ್ಚಿ ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿ ನಾವು ತಿಂಗಳಾನ್ಗಟ್ಟಲೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇವಾಗ ಇದೊಂದು ಸ್ಪೂನನ್ನು ತೊಗೊಂಡಿದ್ದೀನಿ. ಅಂದರೆ ಇಬ್ಬರಿಗೆ ಅಂದರೆ ಒಂದು ಸ್ಪೂನ್ ತೊಗೋಬೋದು, ಒಬ್ಬರಿಗೆ ಅಂದರೆ ಅರ್ಧ ಸ್ಪೂನ್ ಸಾಕಾಗುತ್ತೆ. ಒಂದು ಸ್ಪೂನ್ ಪುಡಿ ಜೊತೆ ಒಂದು ಸ್ಪೂನ್ ಜೇನುತುಪ್ಪವನ್ನು ಸೇರಿಸಿ ಬೆಳಗ್ಗೆ ಸಂಜೆ ಸೇವಿಸ್ತಾ ಬರೋದ್ರಿಂದ ಶೀತ, ಕೆಮ್ಮು, ಕಫದ ಸಮಸ್ಯೆ ದೂರ ಆಗುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಖಂಡಿತ ಕೆಮ್ಮಿರೋರು ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ, ಪಟ್ಟಂತ ಕೆಮ್ಮೆಲ್ಲ ವಾಸಿಯಾಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಈರುಳ್ಳಿನ ತಗೊಂಡಿದ್ದೀನಿ. ಈರುಳ್ಳಿ ಕೆಳಭಾಗದಲ್ಲಿ ನೋಡಿ ಈ ರೀತಿ ಸಿಪ್ಪೆನೆಲ್ಲ ತೆಗೆದು ನಂತರ ಮೇಲ್ಭಾಗದಲ್ಲಿ ನೋಡಿ ಈ ರೀತಿ ಒಂದು ಸ್ವಲ್ಪ ಹಳ್ಳ ಬರೋ ಥರ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಒಳಗಡೆ ಒಂದು ಕರ್ಪೂರನ ತಗೊಂಡು ಪುಡಿಯನ್ನು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬತ್ತಿಯನ್ನು ಈರುಳ್ಳಿಯ ಒಳಗಡೆ ಇಡ್ತಾ ಇದ್ದೀನಿ. ಈಗ ಕೊಬ್ಬರಿ ಎಣ್ಣೆಯನ್ನು ತಗೊಂಡು ಒಂದು ನಾಲ್ಕರಿಂದ ಐದು ಡ್ರಾಪ್ ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬತ್ತಿ ಈಗಾಗಲೇ ನಾನು ಎಣ್ಣೆಯಲ್ಲಿ ಅದ್ದಿ ಇಟ್ಟಿದ್ದೀನಿ. ನೋಡಿ, ಇವಾಗ ನಾನು ದೀಪವನ್ನು ಹಚ್ಚಿದಂತೆ ಇಲ್ಲಿ ಈರುಳ್ಳಿ ದೀಪನ ಹಚ್ಚಿದ್ದೀನಿ. ಇದನ್ನು ಹಚ್ಚೋದ್ರಿಂದ ಈ ಅಡುಗೆ ಮನೆಯಲ್ಲಾಗಿರ್ಬೋದು ಅಥವಾ ಎಲ್ಲಾದರೂ ಹಣ್ಣನ್ನು ಇಟ್ಟಿರ್ತೀರಾ ಅಂತ ಅಂದ್ಕೊಳ್ಳಿ, ಕೆಲವೊಂದು ಜಾಗಗಳೆಲ್ಲ ಈ ಸೊಳ್ಳೆ ಮುಸುರೋದು ಅಂತ ಹೇಳ್ತಾರೆ, ಸೊಳ್ಳೆ ಸಮಸ್ಯೆ ಜಾಸ್ತಿ ಇದೆ ಅಂತಂದರೆ ಇದನ್ನು ಹಚ್ಚಿ ಅಡುಗೆ ಮನೆಯಲ್ಲಿ ಆದರೂ ಇಡಿ ಅಥವಾ ಸೊಳ್ಳೆಗಳ ಕಾಟ ಜಾಸ್ತಿ ಇರೋ ಕಡೆ ಇಡಿ, ಸೊಳ್ಳೆ ಸಮಸ್ಯೆ ದೂರ ಆಗಿಬಿಡುತ್ತೆ, ಒಂದು ಸೊಳ್ಳೆ ಕೂಡ ಇರೋದಿಲ್ಲ. ಮುಂದಿನ ಟಿಪ್, ನಾನಿಲ್ಲಿ ಹೂಕೋಸನ್ನು ತಗೊಂಡಿದ್ದೀನಿ. ಹೂಕೋಸನ್ನು ತಗೊಂಡು ಇವಾಗ ಸುತ್ತಲೂ ಕೂಡ ಇರೋವಂಥ ಈ ಎಲೆ ಎಲೆ ಥರದ್ದೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹೂಕೋಸನ್ನು ಬಿಡಿಸ್ಬೇಕಾದ್ರೆ ಸಾಮಾನ್ಯವಾಗಿ ಇದ್ರಲ್ಲಿ ಹುಳ ಇರುತ್ತಲ್ವಾ, ಆ ಹುಳ ಎಲ್ಲ ಕ್ಲೀನಾಗಿ ಹೋಗ್ಬೇಕಂದ್ರೆ ನಾವು ಇದನ್ನು ಕ್ಲೀನಾಗಿ ಬಿಡಿಸ್ಕೋಬೇಕಾಗತ್ತೆ, ಹಾಗೆ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ಇಲ್ಲ ಸ್ವಲ್ಪ ಯಾಮಾರಿದ್ರು ಇದ್ರ ಜೊತೆಗೆ ಹುಳ ಅಂತೂ ನಮ್ಮ ಹೊಟ್ಟೆ ಸೇರೋದು ಪಕ್ಕ ಆಗುತ್ತೆ. ಹಾಗಾಗಿ ನೋಡಿ, ಹೂಕೋಸನ್ನು ಈ ರೀತಿ ಸಪ್ ಸಪ್ರೇಟಾಗಿ ಹೀಗೆ ಅಂದರೆ ಹಿಂಭಾಗದ ಎಲೆ ಎಲ್ಲ ತೆಗೆದು ಹೀಗೆ ಬಿಡಿಸ್ಬಿಡ್ತೀವಿ. ಈಗ ಬಿಡಿಸೋದಕ್ಕಿಂತ ಮೊದಲು ಒಂದೆರಡು ಬಾರಿ ಈ ರೀತಿ ಕ್ಲೀನಾಗಿ ಒಡೀರಿ. ಈ ರೀತಿ ಒಡೆಯೋದ್ರಿಂದ ಒಳಗಡೆ ಏನಾದರೂ ಹುಳಗಳಿದ್ರೆ ಅದು ಕೆಳಗಡೆ ಬಿದ್ದುಬಿಡುತ್ತೆ. ಮತ್ತು ಈ ಹೂಕೋಸನ್ನು ಕಟ್ ಮಾಡಬೇಕಾದ್ರೆ ನೋಡಿ, ಒಂದೊಂದೇ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಇಲ್ಲೇನಾದರೂ ಹುಳಗಳೇನಾದರೂ ಇತ್ತು ಅಂದರೆ ಕ್ಲೀನಾಗಿ ಗೊತ್ತಾಗುತ್ತೆ. ನೋಡಿ, ನಾನು ಈ ವಿಧಾನದಲ್ಲಿ ಹೂಕೋಸನ್ನೆಲ್ಲ ಕಟ್ ಮಾಡಿದ್ದೀನಿ. ಈಗ ಬಿಸಿ ನೀರನ್ನು ತಗೊಂಡಿದ್ದೀನಿ, ಅದಕ್ಕೆ ಉಪ್ಪನ್ನು ಹಾಕಿದ್ದೀನಿ. ಇವಾಗ ಆ ಬಿಸಿ ನೀರಿಗೆ ಸ್ವಲ್ಪ ಅರಿಶಿನವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಕಟ್ ಮಾಡ್ಕೊಂಡಿರುವಂಥ ಹೂಕೋಸನ್ನು ಈ ಬಿಸಿನೀರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷಗಳ ಕಾಲ ಈ ರೀತಿ ಬಿಸಿನೀರಲ್ಲಿ ಉಪ್ಪು ಅರಿಶಿನ ಹಾಕಿ ಹೂಕೋಸನ್ನು ಇಡೋದ್ರಿಂದ ಇದರಲ್ಲಿರೋವಂಥ ಹುಳಗಳೆಲ್ಲ ಸಾಯುತ್ತೆ ನೀರಿನಲ್ಲಿ, ಹಾಗೆ ಹೊರಗಡೆ ಬರುತ್ತೆ. ನಂತರ ಕ್ಲೀನಾಗಿ ಹೂಕೋಸನ್ನು ತೊಳೆದು ಕ್ಲೀನಾಗಿ ಕಟ್ ಮಾಡಿ ನಾವು ಅಡುಗೆ ಮಾಡ್ಕೋಬೋದು. ಕುದಿಯುವಂಥ ನೀರಿಗೆ ವಿಳ್ಯದೆಲೆ ಹಾಕ್ರಿ, ತುಂಬಾ ಉಪಯೋಗ ಆಗುತ್ತೆ. ಜಾದು ಅನ್ನೋ ಥರ ಹಣ ಉಳಿತಾಯ ಕೂಡ ಮಾಡ್ಬೋದು ಅಂತ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದೆ. ಯಾವ ವಿಧಾನದಲ್ಲಿ ಹಾಕಬೇಕು ಅಂತ ಈಗ ಶೇರ್ ಮಾಡ್ತೀನಿ, ಬನ್ನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನಿಲ್ಲಿ ವಿಳ್ಯದೆಲೆನ ತೊಗೊಂಡಿದ್ದೀನಿ. ಹಬ್ಬಕ್ಕೆ ಅಂತೇಳಿ ಎಲೆ ತಂದಿರ್ತೀವಿ, ಕೆಲವರು ಎಲೆ ಅಡಿಕೆ ಹಾಕೋ ಅಭ್ಯಾಸ ಇಲ್ಲ ಅಂತ ಅನ್ನೋರು ಎಲೆನ ಒಣಗಿಸಿ ಬಿಸಾಕಬೇಡಿ. ಅದ್ರ ಬದಲಿಗೆ ಈ ವಿಧಾನದಲ್ಲಿ ನೀವು ವಿಳ್ಯದೆಲೆಯ ಉಪಯೋಗವನ್ನು ಪಡೆದುಕೊಳ್ಳಿ. ನೋಡಿ, ಈಗ ವಿಳ್ಯದೆಲೆ ತೊಟ್ಟಿನ ಭಾಗ ಮತ್ತು ಚಿಗುರಿನ ಭಾಗ ಎರಡನ್ನೂ ಕೂಡ ತೆಗ್ದಿದ್ದೀನಿ. ತೆಗೆದ್ಬಿಟ್ಟು ಈಗ ಮೊದಲೇ ಕ್ಲೀನಾಗಿ ತೊಳೆದಿದ್ದೀನಿ ವಿಳ್ಯದೆಲೆನ. ತೊಳೆದು ತೊಟ್ಟು ಮತ್ತು ಚಿಗುರನ್ನು ತೆಗ್ದಿದ್ದೀನಿ. ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಕರಿಮೆಣಸು. ನೀವು ಖಾರ ಕಡಿಮೆ ತಿಂತೀರಾ ಅಂದರೆ ಕರಿಮೆಣಸನ್ನು ಒಂಚೂರು ಕಡಿಮೆ ಮಾಡ್ಕೊಳ್ಳಿ. ಈಗ ಇದಿಷ್ಟನ್ನು ಮಿಕ್ಸಿ ಜಾರಿಗೆ ವಿಳ್ಯದೆಲೆ, ಜೀರಿಗೆ, ಕರಿಮೆಣಸು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಅದ್ರ ಜೊತೆಗೆ ಸ್ವಲ್ಪೇ ಸ್ವಲ್ಪ ನೀರನ್ನು ಕೂಡ ಹಾಕಿ ಇದನ್ನು ನಾನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಪಟಾಪಟ್ ಅಂತೇಳಿ ಮಾಡ್ಕೊಳ್ಬಹುದು ಈ ಒಂದು ರೆಸಿಪಿಯನ್ನು. ಇವಾಗ ಜೀರಿಗೆ, ಕರಿಮೆಣಸು, ವೀಳ್ಯದೆಲೆ ಮತ್ತು ನೀರು, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಬಿಟ್ಟು ರುಬ್ಕೊಂಡಿದ್ದಾಗಿದೆ. ನೋಡಿ, ಫೈನ್ ಪೇಸ್ಟ್ ಆಗಿದೆ. ನಾನು ಈಗಾಗಲೇ ಸ್ಟವನ್ನು ಹಚ್ಚಿ ನೀರನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ನೀರು ಕುದೀತಾ ಇದೆ, ಒಂದು ಲೋಟ ಆಗೋಷ್ಟು ನೀರನ್ನು ಹಾಕಿದ್ದೀನಿ. ಇವಾಗ ಇದ್ರ ಜೊತೆಗೆ ನಾವು ರುಬ್ಕೊಂಡಿರೋಂಥ ಮಸಾಲೆಯನ್ನು ಹಾಕಬೇಕಾಗುತ್ತೆ. ವೀಳ್ಯದೆಲೆಯ ಮಸಾಲೆಯನ್ನು ಹಾಕಿದ್ದೀನಿ. ಇದು ಕೂಡ ಕುದೀತಾ ಇರಲಿ. ಅಷ್ಟೊತ್ತಿಗೆ ನೋಡಿ, ಎರಡು ಟೊಮೆಟೊ, ನಾಟಿ ಟೊಮೆಟೊ ತೊಗೋಬೇಕಾಗುತ್ತೆ. ನಾಟಿ ಟೊಮೆಟೊನ ತೊಗೊಂಡು ಕ್ಲೀನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ಇದ್ರ ಜೊತೆಗೆ ಹಾಕೊಳ್ಳೋಣ. ಇದು ಕುದೀತಾ ಇರಲಿ. ಅಷ್ಟೊತ್ತಿಗೆ ಸ್ಟವನ್ನು ಹಚ್ಚಿ ಚಿಕ್ಕ ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಡೋಣ. ಒಂದೆರಡು ಸ್ಪೂನು ತುಪ್ಪನ ಹಾಕೋಣ. ತುಪ್ಪ ಹಾಕಿದ್ದೀನಿ. ಈಗ ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕಿದ್ದೀನಿ. ಇವಾಗ ಜಜ್ಕೊಂಡಿರೋಂಥ ಬೆಳ್ಳುಳ್ಳಿ, ಕೆಂಪು ಖಾರದ ಮೆಣಸಿನ್ಕಾಯಿನ ಮಧ್ಯಕ್ಕೆ ಮುರ್ಕೊಂಡು ಒಂದು ಮೂರು ಖಾರದ ಮೆಣಸಿನ್ಕಾಯಿ, ಅದ್ರ ಜೊತೆಗೆ ಕರಿಬೇವು, ಇಂಗು ಇಷ್ಟನ್ನು ಹಾಕಿ ಒಳ್ಳೆ ಒಗ್ಗರಣೆ ಕೊಟ್ಟು ಹುರಿತಾ ಇದ್ದೀನಿ. ನೋಡಿ, ಘಮ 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 ಅಂತ ಇರುತ್ತೆ, ಸಖತ್ತಾಗಿರುತ್ತೆ. ನೋಡಿ, ಇದನ್ನು ಹುರಿತಾ ಇದ್ದೀನಿ. ಈಗಾಗಲೇ ಈ ಟೊಮೆಟೊ ಕೂಡ ಮೆತ್ತಗಾಗಿದೆ, ಚೆನ್ನಾಗಿ ವೀಳ್ಯದೆಲೆ ರಸದ ಜೊತೆಗೆ ಕುದೀತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಈಗ ಒಗ್ಗರಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡೋದಕ್ಕೆ ಕೂಡ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಫೈನಲ್ ಆಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ಟು ನಿಮಗೆ ಅಗತ್ಯ ಇತ್ತು ಬೇಕು ಅನಿಸಿದ್ರೆ ನೀವು ಚೂರೇ ಚೂರು ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ನೋಡಿ, ನೋಡೋದಕ್ಕೆ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ. ವೀಳ್ಯದೆಲೆಯಿಂದ ರಸವನ್ನು ಮಾಡಿ ನೀವು ಸೇವಿಸೋದ್ರಿಂದ ಅಸ್ತಮಾ ರಿಲೇಟೆಡ್ ಪ್ರಾಬ್ಲಮ್ ಇದ್ದರೂ ಕೂಡ ನಿಮಗೆ ಪರಿಹಾರ ಸಿಗುತ್ತೆ.
ಶೀತ ಸಂಬಂಧಿತ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ವಿಪರೀತ ಕೆಮ್ಮಾಗಿದೆ, ಶೀತ ಆಗಿದೆ ಅಂತಂದಾಗೂ ಕೂಡ ವಿಳ್ಯದೆಲೆನ ನೀವು ತಂದಾಗ ಒಣಗಿಸಿ ಬಿಸಾಕಕ್ಕೆ ಹೋಗಬೇಡಿ. ಹೆಚ್ಚಾಗಿ ಹಬ್ಬ ಹರಿದಿನಗಳಲ್ಲಿ ವಿಳ್ಯದೆಲೆನ ತಂದಿರ್ತೀವಿ, ಬಿಸಾಕೋ ಬದಲಿಗೆ ಆರೋಗ್ಯಕರವಾದ ವಿಳ್ಯದೆಲೆ ರಸನ ಮಾಡಿ ಅನ್ನದ ಜೊತೆಗಾದರೂ ಹಾಕ್ಕೊಂಡು ನೀವು ತಿನ್ಬೋದು, ಇಲ್ಲ ಅಂತಂದರೆ ಹಾಗೆ ಸೂಪ್ ಥರ ಆದರೂ ಕೂಡ ನೀವು ಕುಡಿಬಹುದು. ಒಟ್ಟಿನಲ್ಲಿ ಈ ರೀತಿ ವಿಳ್ಯದೆಲೆಯಿಂದ ರಸನ ಮಾಡಿ ತಿನ್ನೋದ್ರಿಂದ ಶೀತ ಸಂಬಂಧಿತ ಸಮಸ್ಯೆಗೆ ಉತ್ತಮವಾದ ಪರಿಹಾರ. ಲಂಗ್ಸ್ ಮತ್ತು ಶ್ವಾಸಕೋಶಕ್ಕೆಲ್ಲ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆರೋಗ್ಯವೇ ಮಹಾಭಾಗ್ಯ ಅಂತಾರೆ. ಒಮ್ಮೆ ಅನಾರೋಗ್ಯಕ್ಕೊಳಗಾದರೆ ಇದರಿಂದ ಎಷ್ಟು ಹಣ ವ್ಯರ್ಥ ಮಾಡ್ಕೋಬೇಕಾಗತ್ತೆ. ಅದ್ರ ಬದಲಿಗೆ ಈ ರೀತಿ ನಾವು ಸೇವಿಸುವಂತಹ ಆಹಾರದಲ್ಲೇ ಆರೋಗ್ಯವನ್ನು ಕಂಡುಕೊಳ್ಳಬೇಕು. ಇವತ್ತಿನ ವಿಡಿಯೋದಲ್ಲಿ ಅದಕ್ಕೆ ಹೇಳಿದ್ದು, ಈ ರೀತಿ ಆರೋಗ್ಯಕರವಾದಂತಹ ರೆಸಿಪಿಯನ್ನು ಮಾಡಿಕೊಳ್ಳಿ, ಹಣವನ್ನು ಕೂಡ ಉಳಿತಾಯ ಮಾಡಬಹುದು ಅಂತ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಧನ್ಯವಾದಗಳು.